ನಮಸ್ಕಾರ ಗೆಳೆಯರೆ, ನಾನಿವತ್ತು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಯಾಕ ಬಂದ್ರಿ ನೀವಿಲ್ಲಿ ಯಾಕ ಬಂದ್ರಿ? 30 ವರ್ಷಗಳ ಹಿಂದಿನ ಘಟನೆ. ಅಂದು ಕಾಲೇಜಿನ ಪ್ರಾರಂಭದ ದಿನ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜಿಗೆ ಮೊದಲನೇ ದಿವಸ ಬಂದಿದ್ದರು. ಆ ದಿನ ಪ್ರಾಂಶುಪಾಲರ ಒಂದು ಸಣ್ಣ ಸ್ವಾಗತ ಭಾಷಣ ಇತ್ತು. ಪ್ರಾಂಶುಪಾಲರು ವೇದಿಕೆ ಮೇಲೆ ಬಂದುಬಿಟ್ಟು, ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ ಕಾಲೇಜಿಗೆ, ಅದಕ್ಕಿಂತ ಮುಂಚೆ ನಿಮಗೊಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಪ್ರಾಂಶುಪಾಲರು ಒಂದು ಕಥೆಯನ್ನು ಶುರು ಮಾಡ್ತಾರೆ. ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನು ತನ್ನ ಯಾಗಕ್ಕಾಗಿ ಒಂದು ಅಪರೂಪದ ಹಣ್ಣು ಬೇಕಾಗಿರುತ್ತೆ. ಆ ಹಣ್ಣು ಆ ದೂರದ ಕಾಡಿನ ಮಧ್ಯೆ ಇರೋ ಒಂದು ಆಶ್ರಮದಲ್ಲಿ ಇರುತ್ತೆ. ಆತ ತನ್ನ ಸೈನಿಕರೊಂದಿಗೆ ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮದ ಋಷಿಯನ್ನು ಕಂಡು ಆ ಹಣ್ಣನ್ನು ಕೊಡಿ ಅಂತ ಕೇಳ್ಕೊತಾನೆ. ಸಾಕ್ಷಾತ್ ರಾಜನೇ ಬಂದಿರೋದ್ರಿಂದ ಸಂತೋಷಪಟ್ಟಂಥ ಋಷಿ ಅವರನ್ನು ತುಂಬ ಆದರದಿಂದ ಸತ್ಕರಿಸ್ತಾನೆ. ನೀವು ನಮ್ಮಲ್ಲೇ ಎರಡು ದಿವಸ ತಂಗ್ಬಿಟ್ಟು ನಮ್ಮ ಆದರವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾನೆ. ಅದಕ್ಕೆ ರಾಜ ಸಂತೋಷ ಒಪ್ಕೊತಾನೆ. ಆ ಸಮಯದಲ್ಲಿ ರಾಜ ಆಶ್ರಮವನ್ನು ಸ್ವಲ್ಪ ಗಮನಿಸ್ತಾನೆ. ಅಲ್ಲಿ ಯಥೇಚ್ಛವಾಗಿ ಹಾಲು ಕೊಡೋ ಹಸುಗಳು ನೋಡ್ತಾನೆ, ತುಂಬ ಬೆಲೆ ಬಾಳುವ ಉಪಕರಣಗಳನ್ನು ನೋಡ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೂ ಮದುವೆಯಾಗದ ಬಲು ಸುಂದರಿಯಾದ ಋಷಿಯ ಮಗಳು ಕೂಡ ಇರ್ತಾಳೆ. ಇವೆಲ್ಲ ಈ ಕಾಡಿನ ಮಧ್ಯೆ ಇರುವ ಋಷಿಗೆ ಯಾಕೆ ಬೇಕು ಅಂತ ರಾಜ ವಿಚಾರ ಮಾಡ್ತಾನೆ. ಇದೆಲ್ಲ ನನ್ನ ಅರಮನೆಯಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಹಸುಗಳನ್ನು, ಉಪಕರಣಗಳನ್ನು ತೆಗೆದುಕೊಂಡು ಆ ಋಷಿಯ ಮಗಳನ್ನು ಒತ್ತಾಯವಾಗಿ ಮದುವೆ ಮಾಡ್ಕೊತಾನೆ. ಅಲ್ಲಿಂದ ಹೊರಟು ಬಂದುಬಿಡ್ತಾನೆ. ಆ ಋಷಿಗೆ ತುಂಬ ನೋವಾಗುತ್ತೆ. ನೋವು ಕಡಿಮೆ ಆದ ನಂತರ ಸುಧಾರಿಸ್ಕೊಂಡು ನೋಡಿದಾಗ ಆ ಮರದ ಹಣ್ಣನ್ನು ರಾಜ ಅಲ್ಲೇ ಬಿಟ್ಟು ಹೋಗಿರ್ತಾನೆ. ಬೇಕಾದನ್ನು ಬಿಟ್ಟು ಬೇಡವಾದನ್ನೆಲ್ಲ ತೆಗೆದುಕೊಂಡು ಹೋಗಿರ್ತಾನೆ. ಪ್ರಿಯ ವಿದ್ಯಾರ್ಥಿಗಳೇ, ಆ ರಾಜನ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಕೇಳ್ತಾರೆ. ಕೆಲವು ವಿದ್ಯಾರ್ಥಿಗಳು ಹೇಳ್ತಾರೆ, ಆ ರಾಜ ಮಾಡಿದ ಅಕ್ಷಮ್ಯ ಅಪರಾಧ, ತಪ್ಪು ತಪ್ಪು, ತನ್ನ ಕಾರ್ಯವನ್ನು ಮರೆತ ರಾಜ ಅಯೋಗ್ಯ ಅಂತ ಕೂಗ್ತಾರೆ. ಕೂಗಾಟ ನಿಂತ ನಂತರ ಪ್ರಾಂಶುಪಾಲರು ತಮ್ಮ ಮಾತನ್ನು ಮುಂದುವರಿಸ್ತಾರೆ. ಈ ಘಟನೆ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದು ಯಾಕೆ ಅಂದರೆ, ನೀವು ಯಾರೂ ಆ ರಾಜ ಮಾಡಿದ ತಪ್ಪನ್ನು ಮಾಡಬಾರ್ದು ಅಂತ. ನೀವು ಕಾಲೇಜಿಗೆ ಬಂದಿರೋದು ಕಾಲಹರಣಕ್ಕಾಗಿ ಅಲ್ಲ, ಚಳುವಳಿಗಳು ಮಾಡಲಿಕ್ಕೆ ಅಲ್ಲ, ರಾಜಕಾರಣ ಮಾಡಲಿಕ್ಕೆ ಅಲ್ಲ, ಲವ್ ಮಾಡಲಿಕ್ಕೆ ಅಲ್ಲ. ಅದೆಲ್ಲದೂ ಕೂಡ ಪ್ರೇಮ್ ಬೇರೆ ಬೇರೆ ಆದಂತಹ ವೇದಿಕೆಗಳಿದೆ.
ಕೆಲವರು ಪ್ರೇಮ ಪ್ರಕರಣದ ಸಿಲುಕೊಂಡು ಮದುವೆ ಮಾಡಿಕೊಂಡು ಹೋಗೋದಕ್ಕೂ ಅಲ್ಲ, ಅದಕ್ಕೆ ಮ್ಯಾರೇಜ್ ಬ್ಯೂರೋಗಳಿವೆ. ದಯವಿಟ್ಟು ನೀವೆಲ್ಲ ನೆನಪಿಡಿ, ನೀವು ಬಂದಿರುವುದು ಕೇವಲ ಜ್ಞಾನಾರ್ಜನೆಗಾಗಿ, ಪದವಿ ಪಡೆಯುವುದಕ್ಕಾಗಿ. ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾಂಶುಪಾಲರು ತಮ್ಮ ಮಾತನ್ನು ಮುಗಿಸ್ತಾರೆ. ಇದು ಎಷ್ಟು ನಿಜ ಅಲ್ವಾ ಸ್ನೇಹಿತರೆ? ಈ ಕತೆ 30 ವರ್ಷದ ಹಳೆಯದಾದರೂ ಕೂಡ ಇಂದಿನ ಪರಿಸ್ಥಿತಿಯೂ ಕೂಡ ಬದಲಾಗಿದೆ. ಸೆಲ್ ಫೋನ್ಗಳು, SMSಗಳು, ಚಿತ್ರ ವಿಚಿತ್ರ ಬಟ್ಟೆಗಳು, ಬೋಳು ಹಣೆಯ ನಿರಾಭರಣ ವಿದ್ಯಾರ್ಥಿನಿಯರು, ಕಿವಿಗೆ ಓಲೆ ಹಾಕಿಕೊಳ್ಳುವ ವಿದ್ಯಾರ್ಥಿಗಳು, ಮೋಟು ಕೂದಲನ್ನು ಬಾಬ್ಕಟ್ ವಿದ್ಯಾರ್ಥಿನಿಯರು, ಉದ್ದನೆ ಕೂದಲು ಬಿಟ್ಟ ವಿದ್ಯಾರ್ಥಿನಿಗಳು, ಇಮೇಲ್ ಮುಳುಗಿರುವ ವಿದ್ಯಾರ್ಥಿಗಳು, ಚಾಟಿಂಗು, ಇನ್ಸ್ಟಾಗ್ರಾಮು, ಫಾಸ್ಟ್ ಫುಡ್ಗಳು, ಫಾಸ್ಟ್ ಮೋಟಾರ್ ಬೈಕ್ಗಳು, ಹೀಗೆ ಹುಡುಗ ಹುಡುಗಿರನ್ನ ಇದೆಲ್ಲವೂ ಕೂಡ ತುಂಬ ಆಕರ್ಷಿಸುತ್ತೆ. ಇದೆಲ್ಲವೂ ಇದೆ. ಆದರೆ ಆ ಪ್ರಾಂಶುಪಾಲರು ಹೇಳಿದಾಗೆ ನಾವು ಬಂದಿರುವುದು ಜ್ಞಾನಾರ್ಜನೆಗಾಗಿ, ಪದವಿ ಪಡೆಯೋಕ್ಕಾಗಿ ಅನ್ನೋ ಈ ಬುದ್ಧಿಮಾತು ಇಂದಿಗೂ ಕೂಡ ಪ್ರಶಸ್ತವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಥೆಯಲ್ಲಿ ಏನಾದರೂ ಸೇರಿಸ್ಬೇಕು ಅಂತಿದ್ದರೆ, ನಿಮ್ಮ ಅನಿಸಿಕೆಗಳಿದ್ದರೆ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಇದರಿಂದ ನಾವು ಕೂಡ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಕಥೆಗಳನ್ನ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. Thank you ಗೆಳೆಯರೇ. ಕಥೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. Thank you.